ಊರಿನವರಲ್ಲ, ಒಂದು ಮನಸ್ಸು ಮಾಡ್ತೀರಾ?
ಅದಾದ ಯಾಕೆ ಅವನ್ ಮನಸ್ಸು ಮಾಡುದಿಲ್ವಾ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಆಮೇಲೆ ಕಾಸ್ನವನೇ ಆ ರೀ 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 ನೋಡಿ, ಇಷ್ಟು ಮಾಡ್ಕೊಂಡು ಸದಾನಂದ ಅವ ಅಲ್ಲಿ ಬಿದ್ದಲ್ಲೂ ನೆಗಾಡಿ ಸಾಯ್ತ. ಮತ್ತೆ ಎಂತ ಒಂದು ಕಲ್ ಬರ ಮುಂದೆ ಎಂತಂದೆ ನೀನು?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹೋಗಿ ನಿನ್ನ ಅಪ್ಪನ ಹತ್ರ ಹೇಳು. ಮೂರ್ಖ ಶಿಖಾಮಣಿ ಕೂಡ ಬ ಅವಳು. ಸಡಿಯ ಅಲ್ವಾ, ನೀವು ಹೊಡೆದಂಗು ಬೀಳುವುದಂತದ್ದು ಒಳ್ಳೆ ನಂಗೆ ಅದು ಆಶ್ಚರ್ಯ.
ಮೇಲಿನ ಮಾಡಿನ ಕೆಳಗೆ.
ನೀವು ಆ ರೀತಿ ಬಡಿದ್ರೆ ಮಾಡೇ ನಿನ್ನ ತಲೆ ಮೇಲೆ ಬಿದ್ರು ಬಿತ್ತು ಪಾಪಿ ಮಗನೇ. ಹಾ ಮೆಲ್ಗೆ, ಹಾ ಹಾಗೆ, ಹಾ ಹಾ ಇದು ಪ್ರಸಾದ ಬಿತ್ತೇನ ಈಗ ಇಲ್ವಾ ಇಲ್ಲಿ?
ಇಲ್ಲ, ಇದು ಒರ್ಸುವುದಿಲ್ಲ ನಾನು.
ಹೌದನಾ?
ಎಂತವ
ನಾನು ನಾವು ಬರ್ಲಿಕ್ಕಾಗಿ ಪಾಪ ಅದ್ರದ್ದೊಂದು ಧೂಳು ಹೋಯ್ತು.
ಹೆಂಗೆ
ಇಲ್ಲ ಅಂತಾದ್ರೆ ಈ ಬೂದಿ ರಾಶಿಲಿ ಬಿದ್ಕೊಳ್ತದಲ್ಲ ಅದು,
ಓ ನಾಯಿ ಅಂತ ಹೇಳುದ ನೀವು? ನಾನೀಗ
ಹಾಗೆ ಬಿದ್ಕೊಂಡಿರ್ತಿದ್ದೆ ನೀನು.
ಅದೇ ದೊಡ್ಡವರಲ್ಲ ನೀವು, ಹಾಗಾಗಿ ಒರ್ಸಿ ಕೂರ್ಸುವ.
ಹಾ ಆಯ್ತಾಯ್ತಾಯ್ತು, ಕೈ ಮತ್ತೆ ಒರೆಸು ಬೇಡ, ಮತ್ತೆ ಬೀಳ್ತದೆ ಅದು.
ಮತ್ತೆ ಒರ್ಸ್ಲ ಬೀಳ್ತದ?
ಆ ಹಿಂದಿದ್ದವ್ರ ಕೈ ಮುರಿಬೇಕಷ್ಟೇ, ಆಮೇಲೆ ಬೀಳುವುದಿಲ್ಲ ಅದು. ಹಾ ಅಂತ ಒಂದಲ್ಲ, ಮತ್ತೆ ಅದು ಒಳಗಿದ್ದವನು ಕುಡ್ ಕಳ್ಸೋದು, ನಂಗೊಂದು ಕೈಯಲ್ಲಿ ಕೊಡು ಅಂತ. ಇಲ್ಲಿ ನೋಡು, ಒಳ್ಳೆದಾಗಲಿ.
ನಮಸ್ಕಾರ ಸರ್. ಇದು ಕುಡಿಲಿಕ್ಕೆ ಅಂತ ಕೊಡ್ಲಿ?
ಹಾ, ಕುಡಿಲಿಕ್ಕೆ ಮೊದಲಿಗೆ ಬರ್ಲಿ.
ಓ ನಮ್ಮಲ್ಲಿ ದೊಡ್ಡ ಸ್ವಾಯಿದ್ದ ಅವನೇ ಒಬ್ಬಿದ್ದ, ಅವನು ಒಳಗೋದ ಈಗ ಅಲ್ಲಲ್ಲಿ ಪ್ರಕರಣ ಮಾಡಿಕೊಂಡು ಇವನೊಂದು ತಯಾರು ಮಾಡ್ದ.
ಹೌದಾ?
ಆ ಒಳ್ಳೆ ಇವನಿಗೂ ಕಲಿಸಿ ಹೋಗಿದ್ದ.
ಹಾ
ಇವನ್ ಪಾಪ ಯಾವ ವಯಸ್ಸು ಎಂಥದ್ದು ಅದು ಎಂಥ ಸುಡುಗಡು ನೋಡುವುದಿಲ್ಲ ಅವನು.
ಹಾ ಹಾ ಹೌದಾ?
ಕುಡುದು ಜೀವಮಾನ ಹೋಯ್ತ ಅವನು.
ಓಹೋ ಯಜಮಾನ್ರೆ, ನಿಮಗೆ ಕಡಿ ಕೊಡುವಾಗ
ಹಾ ಹಾ ಅಣ್ಣೇನು ಕಡಿಮೆ ಇಲ್ಲ ಬಿಟ್ಟಿಯಾ?
ಈಗ ಅದಿಲ್ಲ
ಇರ್ಲಿ. ಹಾ
ಇದು ಏನ ಒಳಗೋಗಿ ನೀರಿಗೆ ಲಿಂಬೆ ನಾಯ್ಕ ಬಾ.
ಏ ನೀರಿಗೆ ಲಿಂಬೆ ಹಣ್ಣು ಹಾಕುದು ಅಂದ್ರೆ ಕೊಯ್ದು ಹಿಂಡುದಲ್ಲ, ಲಿಂಬೆ ಹಣ್ಣು ಹಾಕುದು, ತೆಗೆದು ಹಾಗೆ ಇಡುದು, ಬಂದವರಿಗೆ ಬರೀ ನೀರು ಕೊಡುದು. ನೀನು ಒಂದು ತಿಂಗಳ ಮಾಡಿದ್ರು ಮಾಡ್ದೆ ಒಂದೇ ಲಿಂಬೆ ಹಣ್ಣನ್ನು.
ಬಾ.
ಸ್ವಾಮಿ, ನಿಂಬೆಹಣ್ಣಿಲ್ಲ, ಅಂಗಡಿಯಲ್ಲಿ ಸಾಲ ಮಾಡಿ ತರ್ಲ.
ಹೀ ಮಾಡು ಸಾಲ ಹೆಚ್ಚಿದ್ ಮತ್ತೆ ಸಾಲ ಮಾಡಬೇಡ. ಲಿಂಬೆಹಣ್ಣಿಲ್ಲ, ಆ ಬೊಂಡ ತೆಗೆದಿಟ್ನಲ್ಲ ತಗೋಬಾ ಬೇಗ ಬೇಗ.
ಇಲ್ಲ ಇಲ್ಲ. ಏನ್ ಸ್ವಾಮಿ, ನಿನ್ನೆ ತಾನೇ ನಿಮ್ಮ ಪರಿಚಯದವರು ಇಬ್ರು ಬಂದ್ರು, ಅವರಿಗೆ ಅದನ್ನೇ ಕೊಟ್ಟೆ ನಾನು ಕುಡಿಲಿಕ್ಕಂತ.
ಹೌದು ಹೌದು
ಒಂದು ಬೇಕಾದ್ರೆ ಮರತ್ಲ.
ನೀ ಮರ ಒಂದತ್ತು
ಮತ್ತೆ
ಯಾವ ಮಟ್ಟಕ್ಕೂ ಇದ್ರಿ ನೀವು. ಏನು ಗಂಡ ಹೆಂಡತಿ ಅದ್ಭುತ ಮಲಯ ಇದು. ಆ ಬೊಂಡ ಕುಡ್ದದ್ ಬಿಸಾಡಿದ್ಯಾ?
ಮನೆ ಹಿಂದ್ಗಡೆ ಉಂಟು.
ಅದನ್ನೇ ತಗಬಾ. ಅದಕ್ಕೆ ತಡಿಯ, ಅದಕ್ಕೆ ಹೇಳುವಷ್ಟು ನಮ್ಮದು ಅದಕ್ಕೆ ನೀರು ಹಾಕಿ ಕೊಟ್ಟರು ಕೊಟ್ಟವ.
ಎಂತ ಅವ್ರು ಎಲ್ಲಿಂದ ಬಂದರು?
ಹೇಳಿದ್ರು ಒಳ್ಳೆ ಆಯ್ತು.
ಆಸ್ಥಾನದಿಂದ ಬಂದವರಿಗೆ ಅದಕ್ಕೆ ನೀರು ಹಾಕಿ ಕೊಡುವುದಾ?
ಅವ್ರಿಗೆ ಆಯಾಸ ಆಗಿದೆ.
ಅದು ಬೇಡ, ಬೊಂಡ ಇಲ್ಲಲ್ಲ, ಒಂದ್ ಕೊಡ್ಪ ನೀರು ತಕ, ಒಂದಿಷ್ಟು ಉಪ್ಪು ಹಾಕಿ ಲಾಕ್ ಮಾಡಿ ಕೈ ಹಿಡ್ಕೊ ಹೋಗು.
ಇಲ್ಲ ಇಲ್ಲ,
ಹಾ ಹಾ ಎಲ್ಲ ಅಂಗಡಿಲುಂಟು, ಇಲ್ಲಿ ಒಂದು ನಿನ್ನದ್ದುಂಟು ದೇಹ ಬಿಟ್ಟರೆ ಪ್ರಯೋಜನ ಇಲ್ಲ.
ಉಪ್ಪು ಅಂಗಡಿಯಲ್ಲಿ ಉಂಟು ಸ್ವಾಮಿ.
ನೀವು ಕೊಟ್ಟರು ನಾವು ಕುಡಿಯುವವರಲ್ಲ, ನಾವು ಅದಕ್ಕೆ ಬಂದದ್ದು ಅಲ್ಲ.
ಹೌದಾ? ಹಾ ಹಾ,
ನಾವು ಆಸ್ಥಾನದಿಂದ ಮಹಾರಾಜರ ಆಜ್ಞೆಯಂತೆ ಇಲ್ಲಿಗೆ ಬಂದದ್ದು.
ಗೊತ್ತಾಯ್ತು ಸ್ವಾಮಿ.
ಯಾಕೆ?
ಮಹಾರಾಜರು ಕಳಿಸ್ಕೊಟ್ಟಿರ್ಬೇಕು, ಬಡವರಿಗೆಲ್ಲ ಬರಗಾಲ ಬಂದಿದೆ, ಕಣ್ಣೀರಿಡ್ತಾ ಇದ್ದಾರೆ, ಹಾಗಾಗಿ ಅವರಿಗೆಲ್ಲ ಪರಿಹಾರ ಕೊಟ್ಟು ಬನ್ನಿ ಅಂತ ನಿಮ್ಮನ್ನು ಕಳಿಸಿದ್ರೇನ?
ಹಾ
ಒಂದ್ ಚಾಪೆ ತಗೋಬಾ, ಇಬ್ರು ಮಲ್ಗೋ ಇಲ್ಲಿ.
ಹಾ ನಿನ್ ಜೀವಮಾನ ಅದೇ ಆಯ್ತು.
ಆ,
ಮತ್ತೆ ಇಲ್ಲಿ ಬಂದು ಮಲಗುದು, ಅಲ್ಲೂ ಮಲಗು ಇಲ್ಲೂ ಮಲಗು, ಮೇಲೆ ಬೀಳ್ತೆ ಬರುವ ವರ್ಷ ನೀನು. ಹಾ ಏ ತೆಗಿಯದ. ಈಗ ನಾನು ಬಂದದ್ದು ಪರಿಹಾರ ಕೊಡ್ಲಿಕ್ಕ. ಪರಿಹಾರ ಕೊಡಬೇಕು ಅಂತಾದ್ರೆ ಮೊದಲು ಹೋಗಿ ನೀವು ಮನವಿ ಮಾಡ್ಕೊಳ್ಬೇಕು, ಆಮೇಲೆ ಸಮೀಕ್ಷೆ ಮಾಡಬೇಕು, ಆಮೇಲೆ ಘೋಷಣೆ ಪರಿಹಾರ.
ಹಾ ಹಾ ಹಾ,
ನಿನಗೆ ಯಾವ ಕಲ್ಪನೆ ಇಲ್ಲದೆ ಮಾತಾಡ್ತಿದ್ದಿ ನೀನು.
ನಂಗೆ ಗೊತ್ತದ.
ಮಹಾರಾಜರು ಡೊಂಗುರ ಹೊಡೆಸಿದ್ದಾರ, ತೆರಿಗೆ ಹೆಚ್ಚು ಮಾಡಿದ್ದೇವೆ ಅಂತ ಗೊತ್ತಾಗಿದೆಯಾ?
ಹೌದು, ಎಷ್ಟು ಮಾಡಿದ್ದಾರೆ?
ಹಾ, ಈಗ ನೀ ಕಳೆದ ವರ್ಷ ಎಷ್ಟು ಕೊಟ್ಟಿದ್ದೆ ಮುಡಿಗೆ?
ಮೂರಾಣೆ. ಹಾ, ಒಂದು ಮುಡಿಗೆ ಮೂರಾಣೆ.
ಮೂರಣೆ. ಈ ವರ್ಷ ಅಷ್ಟಲ್ಲ,
ಹಂಗಾರೆ ಮತ್ತೂ ಕಡಿಮೆ ಆಯ್ತಾ?
ಕಡಿಮೆ ಅಲ್ಲ, ಆರಾಣೆ.
ಓ, ಹೆಚ್ಚಾಯ್ತಲ್ಲ ಒಡೆಯ.
ಅದಕ್ಕೆ ಡೊಂಗುರ ಹೊಡೆದದ್ದೇ ಹೆಚ್ಚು ಮಾಡ್ತೇವೆ ಅಂತ ಹಾಗೆ ಒಂದು ಮುಡಿಗೆ ಆರಾಣೆ ಮಾಡಿದ್ದಾರೆ.
ಹಾ ಹಾ ಹಾ, ಹತ್ತೇ ಮುಡಿ ಇರುದು.
ನಿಂದು ಎಷ್ಟು ಮುಡಿ? ಅರವತ್ತಾಣೆ ಇಡು, ವ್ಯವಹಾರ ಮುಗಿಸು.
ಕೈ ಮುಗಿತೇವೆ ಓಯ್,
ಕಾಡದಿಮ್ಮ ಕಾಯಬೇಕು ಕರುಣೆ ತೋರುತ್ತ ದೊರೆಯೊಳಾಡಿರಯ್ಯ ನವೆಯುತ್ತಿರುವೆ ವಾಣಿಯೊಳೆನ್ನುತ್ತ.
ಕೈ ಮುಗಿತೇವೆ ಸ್ವಾಮಿ.
ಯಾಕೆ?
ನಮ್ಮ ಕೈಯಲ್ಲಿ ಕೊಡ್ಲಿಕ್ಕೆ ಏನೂ ಇಲ್ಲ, ಭಾರಿ ಬಡವರಾಗಿದ್ದೇವೆ, ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ಪರದಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈ ವರ್ಷ ಒಂದು ವರ್ಷ ಇಲ್ಲ ನಮ್ಮ ಇದು.
ಈಗ ನಿನಗೆ ಹತ್ತು ಮುಡಿ ಜಾಗ ಉಂಟಾ?
ಜಾಗ ಉಂಟು, ಜಾಗ ಉಂಟು.
ನೀ ಬಡವನ ಶ್ರೀಮಂತನ ಎನ್ನುವ ಪ್ರಶ್ನೆ ಬರುವುದಿಲ್ಲ ಇಲ್ಲಿ.
ಹಾಂ ಹಾಂ,
ಮುಡಿಗೆ ಇಷ್ಟು ಕೊಡಬೇಕು ಅಂತುಂಟು ಕರ ತೆರಿಗೆ.
ಅದಿಲ್ಲ ಸರಿ, ಹಣ ಇಲ್ಲ ನಮ್ಮ ಕೈಯಲ್ಲಿ, ಹಣವೇ ಇಲ್ಲ ಕೊಡು.
ಎಂತದ ಕೈಯಲ್ಲಿ ಇಲ್ಲದ್ರು ಒಳಗಿದ್ದ ತಗಬಾ.
ಒಳಗೆ ಎಂಥದ್ದು ಇಲ್ಲ, ಒಳಗೆ ಅಂತ ಇಲ್ಲ.
ಇಲ್ವಾ? ಏನೂ ಇಲ್ಲ.
ಯಾವ ಅನ್ನ ಮಾಡು ಅಂದ್ರೆ ಅಕ್ಕಿ ಇಲ್ಲ, ಮತ್ತೆ ಅಂತ ಇರುವುದು ಗೊಂಜಿ ಕುಡುದು
ಮತ್ತೆ ಹೇಗೆ ಬದುಕ್ಬಿಡ್ತೀಯನೋ? ಹಾ, ಅಂದ್ರೆ ಅದು ಎಂಥದ್ದು ಮಾಡ್ತೀಯನೋ?
ಅಲ್ಲ, ಇದೆ ಗೊಂಜಿ ಗೊಂಜಿ.
ಪಾಪಿ ಮಗ, ನಿನ್ನಂತ ನಿನ್ನಂಥವರೇ ಹೆಚ್ಚಾಗಿದ್ದಾರೆ ಎಲ್ಲ.
ಎಂತ ಕೇಳಿ
ಎಲ್ಲ ಜನರ ಮಂಗನ ಮಾಡುದು.
ಎಂತ
ಹೋಗಾಕೆ
ನಾನು ಮಾತಾಡ್ತೇನೆ ಅವನು.
ಎಂತಾರು ಮಾತಾಡೋ ಗೋಂಪ
ಇಲ್ಲ, ಸರಿಯಾಗಿ ಮಾತಾಡ್ಬೇಕು.
ನೀ ಮಾಡಿದ್ದು ಇಷ್ಟೊತ್ತದ್ದೇ, ನೀ ಒಬ್ಳಿಗೆ ಬೇಡ.
ಅವಳ ನಿಂತು
ಅಯ್ಯ, ನೀವು ನಮ್ಮವರಲ್ಲ, ಒಂದೇ ಒಂದು ನೀವು ನಮ್ಮವರಲ್ಲ ಅಂದ್ರೆ ನಮ್ಮೂರಿನವರಲ್ಲ, ಒಂದು ಮನಸ್ಸು ಮಾಡ್ತೀರಾ?
ವಾ ಹಾ, ನಮ್ಮ ನಿಮ್ಮ ಎಂಥದಂದೆ? ಹಾಂ ಹಾಂ, ಅದ ಯಾಕೆ ಅವನು ಮನಸ್ಸು ಮಾಡುದಿಲ್ವಾ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ನೋಡಿ, ಇಷ್ಟು ಮಾಡ್ಕೊಂಡು ಸದಾನಂದ ಅವ. ಅಲ್ಲಿ ಬಿದ್ದಲ್ಲೂ ನೆಗಾಡಿ ಸಾಯ್ತ ಮತ್ತೆ ಎಂತ ಒಂದು ಕಲ್ ಬರ ಮುಂದೆ. ಎಂತಂದೆ ನೀನು?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹೋಗಿ ನಿನ್ನ ಅಪ್ಪನ ಹತ್ರ ಹೇಳು. ಮೂರ್ಖ ಶಿಖಾಮಣಿ ಕೂಡ ಬ ಅವಳು ಗೃಹಿಣಿ, ಅವಳು ಮುಂದೆ ಆಡು ಮಾತೆ ಆಡ್ಬೇಕೇನೋ. ಹಾ ಹಾ, ನಮ್ಮಲ್ಲೂ ಹೆಂಗಸರಿದ್ರು ಅನ್ನೋ ತಿಳ್ಕೋಬೇಕು ಮಾತಾಡುವಾಗ.
ಹೇಳು
ಹಾ, ಒಂದು ಕಾರಣ ಇಲ್ಲದೆ ಹೇಳಲಿಕ್ಕಿಲ್ಲ, ಹೇಳು.
ಹೇಳುವುದಕ್ಕೆ ಕಾರಣ ಅಲ್ವಾ? ಮಹಾರಾಜರು ತೆರಿಗೆ ಹೆಚ್ಚು ಮಾಡಿದ್ದಾರೆ.
ಹೌದು,
ನಮ್ಮ ಊಟಕ್ಕೂ ಗತಿ ಇಲ್ಲ.
ಕಷ್ಟ,
ಬರಗಾಲ ಬಂದಿದೆ, ಬೆಳೆಯನ್ನು ಬೆಳೆಯೋದಕ್ಕಾಗ್ತಾ ಇಲ್ಲ
ಹೌದು, ಅದೆಲ್ಲ ನಮ್ಗೆ ಗೊತ್ತಿಲ್ಲದ ವಿಷಯ ಅಲ್ಲ, ಗೊತ್ತು.
ಅಲ್ವಾ?
ಹಾ,
ಈ ವರ್ಷ ಒಂದು ಅವಕಾಶ ಕೊಡಿ, ಮುಂದಿನ ವರ್ಷ ಖಂಡಿತವಾಗಿ ಎರಡು ವರ್ಷ ಸೇರಿಸಿ ಕೊಡ್ತೇವೆ,
ಅಲ್ಲ, ಬರುವ ವರ್ಷ ಬರಗಾಲ ಬಂದ್ರೆ
ಮೂರು ವರ್ಷ ಒಟ್ಟಿಗೆ ಕೊಡ್ತೇವೆ.
ಇದು ಸಾಯಿ ತನಕನು ಹೀಗೆ ಹೇಳ್ತೀರಿ.
ಅಲ್ಲ, ಮುಂದೆ ಮಳೆ ಬರ್ಬೋದು ನಿರೀಕ್ಷೆ.
ಹಾ, ಮಳೆಯಲ್ಲಿ ಬರ್ತದೆ, ನಿಮ್ಮಂಥವ್ರು ಹುಟ್ಟರೆ ಬಂದೇ ಬರ್ತದೆ.
ಒಂದು ಅವಕಾಶ.
ಏ, ಏನ ಹೆಂಡತಿ ಮುಂದೆ ಬಿಟ್ಟು ವ್ಯವಹಾರ ಮಾಡ್ತೀಯಾ?
ಹಾ, ಮಾತಾಡ್ತೆ ಅಂದ್ರ ಅಂತ ಬಿಡ್ತೇವೆ.
ಬಾಯಿಲಿ, ನನಗದೆಲ್ಲ ಸಂಬಂಧ ಇಲ್ಲ, ನಿನ್ಗೆ ಕೊಡ್ಲಿಕ್ಕಿಲ್ಲಲ್ಲ ಅಂತ ಹೇಳಿದ್ರು ಬಿಡುವುದಿಲ್ಲ, ಕೊಡತಕ್ಕದ್ದು
ನಮ್ಮ ಹತ್ರ ಕೊಡುವುದಕ್ಕೆ ಎಲ್ಲಿ ಕೊಡ್ಲೇಬೇಕು ಅಂದ್ರೆ ಇನ್ನು ನಮ್ಮ ಜೀವ ಕೊಡಬೇಕು.
ಅದಾದ್ರೂ ಕೊಡು.
ಹೋಯ್, ಜೀವನ ಕೇಂದ್ರ
ಯಾಕೆ ಕೇಳು, ಬರುವ ವರ್ಷ ಬಂದೆ ಮತ್ತೆ ಇದೇ ಶಬ್ದ ನೀ ಹೇಳಬಾರ್ದಲ್ಲ.
ನಮ್ಮ ಹತ್ರ ಇಲ್ಲ, ಹೋಯ್ ಕೊಡ್ಲಿಕ್ಕಿಲ್ಲ, ಏನೂ ಇಲ್ಲ.
ಏ, ಕೊಡ್ಲಿಕ್ಕಿಲ್ವಾ? ಅವಳು ಕಿವಿಲಿದ್ದದಂಥದ್ದು ಅದನ್ನೇ ತೆಕ್ಕೊಡು.
ಅದು ಓಲೆ ಬಂಗಾರ. ಕೈ ಮುಗಿತೇವೆ ಸ್ವಾಮಿ, ಓಲೆ ತಕ್ಕೊಡುವ ಹಾಗಿಲ್ಲ.
ಯಾಕೆ?
ಆ ಓಲೆ ತೆಗಿಬೇಕು ಅಂತಿದ್ರೆ ನಾನು ಸಾಯ್ಬೇಕು.
ಹಾ,
ಅಯ್ಯೋ ದೇವ್ರೆ.
ನನಗೆ ನೀ ಕಲಿಸ್ತಿ. ಎಷ್ಟೋ ಪ್ರಪಂಚದಲ್ಲಿ ಕುಡುಕರಿದ್ರು ನೋಡು, ಅವರೆಲ್ಲ ಹಾಗೆ ಪಾಪ ಹೆಂಡತಿ ಆಚೀಚೆ ಮನೆ ಮುಸುರೆ ತಿಕ್ಕಿ ಸಂಪಾದನೆ ಮಾಡದಿಟ್ಟಿದ್ದಾದ್ರೂ ಅವ್ರು ಬಿಡುವುದಿಲ್ಲ, ಅದನ್ನು ಕಸ್ಕೊಂಡು ಹೋಗೋರು.
ಹಾ ಹಾ, ಹೌದಾ? ಹಾ,
ಆದ್ರೆ ಒಂದೊಂದು ಸಲ ಪಾಪ ಹಾಕೊಂಡು ಅವ್ರ ಹೆಂಡತಿ ಇದ್ದಲ್ಲಿ ಬಂದು ಹೇಳುದು ನೋಡ್ಬೇಕು, ಓ ನಿನ್ನ ಚಿನ್ನ ಬಂಗಾರ ಹೇಳುದು.
ಏನು? ಹಾ
ಆ ಹೆಣ್ಣಿಗೆ ಅದು ತಲೆಗೆ ಹೋಗುದಿಲ್ಲ, ಇದು ಚಿನ್ನ ಯಾಕೆ, ಅವ ಹಾಗ್ಯಾಕೆ ಮಾತಾಡ್ತಾ ಗಂಡ, ಅವಳು ಅವಳು ಹಾಗೆ ಎಣಿಸುವುದಿಲ್ಲ, ಅವಳು ತಿಳ್ಕೊಳ್ಳೋದೇ ಬೇರೆ.
ಹಾ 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 ಹಾ
ಅಯ್ಯೋ ನನ್ನ ಗಂಡನಿಗೆ ಇವತ್ತು ಎಲ್ಲಿಲ್ಲದ ಪ್ರೀತಿ ಬಂತು ಅಂತ ಅವನ ತೋಳ ತೆಕ್ಕೆಯಲ್ಲಿ ಮೈ ಮರೆತು ಮಲಗಿಬಿಡ್ತಾಳೆ ಅವಳು.
ಹಾ ಹಾ
ಬೆಳಿಗ್ಗೆ ಎದ್ದು ನೋಡಿದ್ರೆ ಒಂದೇ ಕಿವಿಲಿದ್ದದ್ದಿಲ್ಲ, ಇಲ್ಲ ಕುತ್ತಿಗೆಲಿದ್ದದ್ದಿಲ್ಲ,
ಹಾ ಹಾ,
ಚಿನ್ನ ಬಂಗಾರ ಅಷ್ಟೇ ತಕೊಂಡು ಹೋಗ್ಲಿಕ್ಕೆ.
ಹೌದಾ? ಅದಕ್ಕಾಗಿ ಆ
ಅದ್ರ ಅರ್ಥ ಅವ ತೆಗೆದಿದ್ದಾನೆ ಅಂದ್ರೆ ಅವ ಸತ್ತ ಮೇಲೆ ತೆಗೆದದ್ದ, ಜೀವ ಇದ್ದ ತೆಗೆದದ್ದು.
ಇಲ್ಲಪ್ಪ. ಹೌದು, ಹಾ,
ನೀ ನನಗೆ ಕಲಿಸ್ಬೇಡ. ಅದಕ್ಕೆ ಓಲೆ ಅಂತ ಹೇಳುವುದು ಯಾಕೆ?
ಗೊತ್ತಿಲ್ಲ ಸ್ವಾಮಿ.
ಹಿಂದೆ ಬಂಗಾರ ಇಲ್ಲದ ಕಾಲದಲ್ಲಿ ತಾಳಿಯ ಗರಿಯನ್ನು ತೆಗೆದು ಈ ಆಕಾರದಲ್ಲಿ ಸುತ್ತಿ ಇಟ್ಕೊಳ್ತಿದ್ರು.
ಹಾ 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 ಹಾ
ಹಾಗಾಗಿ ಓಲೆ ಅಂತ ಹೆಸರು ಬಂದದ್ದು.
ಹಾ ಹಾ,
ದಾರಿ ನಾ ತೋರಿಸ್ತೆ, ಈಗ ಅಂಥದ್ದೇ ಗರಿ ಸುತ್ತಿ ಇಡಿಸು, ಅದನ್ನು ತೆಗೆದು ತೆರಿಗೆ ಲೆಕ್ಕದಲ್ಲಿ ಕೊಡು.
ನಿಮ್ಮ ಕಾಲು ಹಿಡಿತೇವೆ ನಾವು, ಅದನ್ನು ಕೊಡುವುದಿಲ್ಲ, ನಮ್ಮ ಕೈಯಲ್ಲಿ ಕೇಳಬೇಡಿ.
ಕೊಡುವುದಿಲ್ಲ ಅಂತೀಯ, ನೋಡ್ತೀಯ?
ಇಲ್ಲ ಇಲ್ಲ, ನಮ್ಮ ಇಲ್ಲ ಇಲ್ಲ.
ಲಲನ ಕಾರಣ ತಂದು ನೋವುಂಡ ಮನಕ್ಕೆ ಮತ್ತೆ ಏಕೆ ನೋಯುತ್ತಿರುವೆ ದೇವ ಮುನಿಯುವನು ನೋಡಯ್ಯ.
ಏ!
ಹಾ ಹಾ ಹೊಡಿಬೇಡಿ ಹೊಡಿಬೇಡಿ ಹೊಡಿಬೇಡಿ.
ಮೈ ಮುಟ್ಲಿಕ್ಕೆ ಹೇಳಿದ್ಯಾರು?
ಯಾರಿವರು?
ಮೂರ್ಖ ಶಿಖಾಮಣಿ, ಮೈ ಮುಟ್ಲಿಕ್ಕೆ ಹೇಳಿದ್ಯಾರ ನಿನಗೆ? ನೋಡ ಹೇಗೆ ಹೆದರು ಸಾಯ್ತಾ ಈಗ. ಒಂದು ಒದ್ದದ್ದೇ ಒದ್ದದ್ದು ಇವತ್ತು. ಹಾ ಹಾ ಛ!
ನೀವು ಹೇಳಿ ಹೊಡೆದದ್ದಲ್ಲ,
ಅವ ಅಧಿಕ ಪ್ರಸಂಗಿ, ಹೇಳ್ದಷ್ಟು ಮಾಡುವುದಿಲ್ಲ. ನಾನು ಅಪ್ಪಣೆ ಮಾಡುದ್ರೊಳಗೆ ಮೈ ಮುಟ್ಬೇಕು.
ಮತ್ತೆ ನೀವು ಅವರನ್ನೇ ಕರ್ಕೊಂಡು ಹೋಗ್ತಾ ಇದ್ದೀರಿ.
ಎಂತ ಮಾಡುವ, ಇಲ್ಲದೆ ಹೋದ ಈಗ ಗತಿ ಇಲ್ಲದೆ ಹೋದಕ್ಕೆ ಯಾರ್ಯಾರನ್ನೋ ಕರ್ಕೊಂಡು ಹೋಗುವುದೇ. ನಾವು ಎಣಿಸ್ಕೊಂಡಾಗ ಯಾವುದೂ ಆಗುದಿಲ್ಲ.
ಸರಿ, ಹೊಡಿತಾ ಇದ್ದೀರಿ ಸ್ವಾಮಿ.
ಎಂತ ಮಾಡುವ? ಹಾ ಹಾ ಪಾಪ, ಅದು ಪಾಪ ಅನ್ಸಿದ್ ನನಗೆ.
ಮೊದಲೇ ನೋವುಂಡವರು, ಪಾಪದವರು. ಹೌದು, ಬರಪೀಡಿತವಾಗಿ ಅಂತ ಈ ಪ್ರದೇಶದಲ್ಲಿ ಬೆಳೆಯನ್ನು ತೆಗೆಯುವುದಕ್ಕೆ ಅಸಾಧ್ಯವಾಗಿ ಬಡತನದಿಂದ ಬೇಗೆಯಲ್ಲಿ ಬೇ ಬೇಯ್ತಾ ಇದ್ದಾರೆ.
ಹಾ ಹಾ ಹ್ಮ್
ಈ ಸಂದರ್ಭದಲ್ಲಿ ನೀವು ಅವರನ್ನು ಶಿಕ್ಷಿಸುವುದು ಸರಿಯೇ?
ಹಾ ಶಿಕ್ಷಿಸುವುದು ಸರಿಯೇ ಪ್ರಶ್ನೆ ಹೌದು. ಯಾರ ಹತ್ರ ಕೇಳುವುದು? ಆಜ್ಞೆ ಮಾಡಿದವರು ಯಾರು?
ಮಹಾರಾಜ.
ದೇಶದ ಮಹಾರಾಜರು. ಅವ್ರು ಹೇಳಿದ್ ಕೇಳಬೇಕಾದ್ ಯಾರು? ನಾವು. ನಮ್ಮ ಕೆಲಸ, ಕರ್ತವ್ಯ, ನಾವು ಕೇಳಲೇಬೇಕು.
ಹೌದು
ನಾನು ಕೇಳಿದ್ದು ತೆರಿಗೆಯನ್ನು, ಅವ ಕೊಡುವುದಿಲ್ಲ ಅಂತ ಹೇಳಿದ್ರೆ ಮತ್ತೆ ಏನ್ ಮಾಡ್ಬೇಕು ನಾವು?
ಹೌದು, ಅದಕ್ಕೆ ಹೊಡೆಯುವುದ ಸ್ವಾಮಿ?
ಅಲ್ಲ, ಹೊಡಿ ಬೇರೆ ಗತಿ ಇಲ್ಲ.
ಮಹಾರಾಜರಿಗೆ ವರ
ಹೊಡೆಯುವಂಥದ್ದೇ ಮಾತಾಡಿದ್ರೆ ಮತ್ತೆ ಹೊಡಿದೇ ಬಿಡ್ತೇವ?
ವರದಿ ಒಪ್ಪಿಸಬಹುದಲ್ಲ?
ವರದಿ ಒಪ್ಪಿಸ್ಲಿಕ್ಕೆ ನಾನಿದ್ದದ್ದಲ್ಲ, ಅದಕ್ಕೆ ಜನ ಬೇರೆ ಇದ್ರು ವರದಿ ಮಾಡ್ಲಿಕ್ಕೆ.
ನೀವು
ಆ ಪಾಪ ವರದಿ ಮಾಡುವವರು ಉಂಟಲ್ಲ, ಈಗ ಅದೇ ಮಾಡ್ತಿದ್ರು. ಎಲ್ಲಿ ಎಷ್ಟು ಕೊಡ್ತರು ನೋಡುದು, ವರದಿ ಮಾಡುದು, ಇದೇ ಆಗಿದೆ ಈಗ. ಅದಲ್ಲ ನನ್ನ ನನ್ನ ಕರ್ತವ್ಯ ನಾನು.
ನೀವು ವಸೂಲಿ.